ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಕುಂದುರುಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ ದೇವಾಲಯದಲ್ಲಿ ಕ್ಷೇತ್ರಶಿಲ್ಪ ಕಾರ್ಯ ಪೂರ್ಣಗೊಂಡಿದೆ. ದೇವಿಯ ಗರ್ಭಗುಡಿಗೆ ಹಿತ್ತಾಳೆಯ ಕವಚ ಅಳವಡಿಸಿದ್ದು ಪ್ರಮುಖ ಆಕರ್ಷಣೆಯಾಗಿದೆ. ಕೊಡಗಿನಲ್ಲೇ ಪ್ರಥಮ ಬಾರಿಗೆ ಕ್ಷೇತ್ರಶಿಲ್ಪ ಕಾರ್ಯ ನಡೆದಿದ್ದು, ಇದಕ್ಕಾಗಿ ಕಣ್ಣನೂರು ಜಿಲ್ಲೆಯ ಪಯ್ಯನ್ನೂರಿನ ಐದಾರು ಮಂದಿಯ ತಂಡವೊಂದು ಆರೇಳು ತಿಂಗಳ ಕಾಲ ಶ್ರಮಿಸಿದೆ. ದಸರಾ ಮುಂಚಿತವಾಗಿ ಕಾರ್ಯ ಪೂರ್ಣಗೊಳಿಸುವಂತೆ ದೇವಸ್ಥಾನದ ಆಡಳಿತ ಮಂಡಳಿ ಮನವಿ ಮಾಡಿತ್ತು. ಅದಕ್ಕಾಗಿ ಹಗಲಿರುಳು ಕೆಲಸ ಮಾಡಿದ ಶಿಲ್ಪಿಗಳು ಗರ್ಭಗುಡಿಗೆ ಸುಂದರ ಕವಚ ನಿರ್ಮಿಸಿಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಖರ್ಚಾಗಿದ್ದು ಆಕರ್ಷಕವಾಗಿ ಮೂಡಿಬಂದಿದೆ. ಶಿಲ್ಪಕಲಾ ಆರಾಧನೆ ಮಾಡುವವರು ನೈಪುಣ್ಯತೆ ಉಳ್ಳವರಿಂದ ಮಾತ್ರ ಇಷ್ಟೊಂದು ಪರಿಪೂರ್ಣವಾಗಿ ಕ್ಷೇತ್ರಶಿಲ್ಪ ರಚಿಸಲು ಸಾಧ್ಯ ಎಂದಿರುವ ದೇವಾಲಯದ ಟ್ರಸ್ಟಿ ಟಿಪಿ ರಮೇಶ್, ದಸರಾ ದಶಮಂಟಪ ಪ್ರಮುಖರು, ಜಿಲ್ಲೆಯ ಎಲ್ಲ ದೇವಾಲಯ ಸಮಿತಿಯ ಪ್ರಮುಖರು ಆಗಮಿಸಿ ಕ್ಷೇತ್ರಶಿಲ್ಪ ವೀಕ್ಷಿಸುವಂತೆ ಮನವಿ ಮಾಡಿದರು.
ಕೊಡಗಿನಲ್ಲೇ ಪ್ರಥಮ ಬಾರಿಗೆ ಕುಂದುರುಮೊಟ್ಟೆ ಚೌಟಿ ಮಾರಿಯಮ್ಮ ದೇವಾಲಯದಲ್ಲಿ ಗರ್ಭಗುಡಿಗೆ ಚೌಕಾಕಾರದ ನಾಲ್ಕು ಭಾಗಗಳಲ್ಲಿ ಇವತ್ತು ಕ್ಷೇತ್ರ ಶಿಲ್ಪ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿದ್ದೇವೆ. ಈ ಕೆಲಸವನ್ನು ಕಣ್ಣನೂರು ಜಿಲ್ಲೆಯ ಪಯ್ಯನೂರಿನ ಮೋಹನ್ ಮಾವುಂಗಾವ್, ಮನೇಶ್ ಕಣ್ಣಾಪುರ, ಸುಜೀತ್, ಅಜೀತ್ ಮತ್ತು ಶೇಖರ್ ಇಷ್ಟು ಜನ ಕಳೆದ ಆರು ತಿಂಗಳಿನಿಂದ ಇದರ ಕೆಲಸವನ್ನು ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ.
ಬಹುಶಃ ನವರಾತ್ರಿ ಉತ್ಸವ ಆರಂಭ ಕಾಲಘಟ್ಟಕ್ಕೆ ಈ ಕೆಲಸವನ್ನು ಸಂಪೂರ್ಣ ಮಾಡಿ ಕೊಡಬೇಕು ಅಂತ ದೇವಸ್ಥಾನದ ಆಡಳಿತ ಮಂಡಳಿಯವರು ಅವರಲ್ಲಿ ಮನವಿ ಮಾಡಿಕೊಂಡಾಗ ಹಗಲು ರಾತ್ರಿ ಮಧ್ಯರಾತ್ರಿವರೆಗೂ ಕೆಲಸವನ್ನು ನಿರ್ವಹಿಸಿ ನಿನ್ನೆ ನವರಾತ್ರಿ ದಿನ ಆರಂಭಕ್ಕೆ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಕೆಲಸ ಭಾಳ ನೈಪುಣ್ಯತೆಯಿಂದ ಮತ್ತು ಶಿಲ್ಪಕಲಾ ಆರಾಧನೆಯ ಮೂಲಕ ಈ ಕೆಲಸ ಮಾಡಬೇಕಾಗ್ತದೆ. ಭಾಳ ಕಷ್ಟದ ಕೆಲಸ. ಆದರೂ ಸುಮಾರು ಆರೇಳು ತಿಂಗಳುಗಳ ಕಾಲ ಈ ಕೆಲಸವನ್ನು ಮಾಡಿ ಪೂರ್ಣ ಪ್ರಮಾಣದಲ್ಲಿ ಕೆಲಸವನ್ನು ಪೂರೈಸಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಮೇಲ್ಪಟ್ಟು ಇದಕ್ಕೆ ಖರ್ಚಾಗಿದೆ. ಸುಮಾರು ಇಪ್ಪತ್ತು ಲಕ್ಷಕ್ಕೂ ಮೇಲ್ಪಟ್ಟು ಈ ಕೆಲಸ ಕಾರ್ಯಗಳಿಗೆ ಇವತ್ತು ಖರ್ಚಾಗಿದೆ ಮತ್ತು ಭಾಳ ಅಚ್ಚುಕಟ್ಟಾಗಿ ಕೆಲಸವನ್ನು ಅವರು ಪೂರೈಸಿಕೊಟ್ಟಿದ್ದಾರೆ. ಕೊಡಗಿನಲ್ಲಿ ಸಾಕಷ್ಟು ದೇವಾಲಯಗಳಿದ್ದಾವೆ. ಸಾಕಷ್ಟು ದೇವಾಲಯಗಳು ಕೊಡಗಿನಲ್ಲಿರುವಾಗ ಕುಂದುರುಮೊಟ್ಟೆ ದೇವಾಲಯಕ್ಕೆ ಆ ದೇವಾಲಯದ ಎಲ್ಲ ಆಡಳಿತ ಮಂಡಳಿಯವರು ಬಂದು ಈ ಕೆಲಸವನ್ನು ಗಮನಿಸಬೇಕು ಅಂತ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಕಾರಣ ಯಾಕಂದರೆ ಬೇರೆ ದೇವಸ್ಥಾನಗಳಲ್ಲಿ ಇಂಥ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಲ್ಲಿಯ ಜನ ಇದು ಈ ಕಾರ್ಯವನ್ನು ಬಂದು ನೋಡಿದಾಗ ಗೊತ್ತಾಗ್ತದೆ. ಹಾಗಾಗಿ ಜಿಲ್ಲೆಯ ಎಲ್ಲ ದೇವಸ್ಥಾನ ಸಮಿತಿಯ ಪ್ರಮುಖರನ್ನು ಕೂಡ ಕುಂದುರುಮೊಟ್ಟೆ ದೇವಾಲಯದ ಆಡಳಿತ ಮಂಡಳಿ ಈ ದೇವಾಲಯಕ್ಕೆ ಮತ್ತು ಕೆಲಸವನ್ನು ಗಮನಿಸಲಿಕ್ಕೆ ಬರಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೇವೆ.
ಈ ಸಂದರ್ಭ ದೇವಾಲಯದ ಅರ್ಚಕರಾದ ಚಾಮಿ ಬಾಲಕೃಷ್ಣ, ಕಾರ್ಯದರ್ಶಿ ಹರೀಶ್, ಕೋಶಾಧಿಕಾರಿ ಐತಪ್ಪ ರೈ, ಟ್ರಸ್ಟಿಗಳಾದ ಜೀವನ್, ನಂದ ಉತ್ತಪ್ಪ ಮತ್ತಿತರರು ಇದ್ದರು.